ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಗೋವಾದ ರಾಜಧಾನಿಯಾದ ಪಣಜಿ ಬಸ್ ನಿಲ್ದಾಣದಲ್ಲಿ Vlog ಮಾಡ್ತಾ ಇರೋದು. ಟೈಮ್ ಬಂದ್ಬಿಟ್ಟು ಇವಾಗ 4:15 ಟೈಮು. ಈ ಟೈಮಲ್ಲಿ Vlog ಮಾಡ್ತಾ ಇರೋದು ಪಣಜಿ ಬಸ್ ಸ್ಟ್ಯಾಂಡ್. ನೋಡಿ, ಪಣಜಿ ಬಸ್ ಸ್ಟ್ಯಾಂಡ್ ಇಲ್ಲಿ ಮುಂದೆ ಆಯ್ತಾರಂತೆ. ಅದಾಗಿ ಇಲ್ಲೇ ನಮ್ಮ ಗಾಡಿ ಒಂದು ಇದೆ. ಇಲ್ಲಿ ಫಸ್ಟ್ ಒಂದು ಗಾಡಿನೇ ನಮ್ಮದು KSRTC ಗಾಡಿ ಇದೆ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಅದನ್ನು ನೋಡೋಣ. ನೋಡಿ, ಇಲ್ಲಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಂಗಳೂರು ಹುಬ್ಬಳ್ಳಿ ಪಣಜಿ ಗಾಡಿ.
MPR Mandal.
ನೋಡಿ, ಇದು ಗಾಡಿ ಬೆಂಗಳೂರು ಹುಬ್ಬಳ್ಳಿ ಪಣಜಿ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಬೆಂಗಳೂರು ಫಸ್ಟ್ ಟಿಪ್ಪಂದ ಆಪಡತ್ತೆ ಫಸ್ಟ್ ಗಾಡಿ ಅದು. ಬೆಂಗಳೂರು ದಾವಣಗೆರೆ
तेच बरें जे आमी मडकय मोड
ಹುಬ್ಬಳ್ಳಿ ಪಣಜಿ ಗಾಡಿ ನೋಡಿ ಇಲ್ಲಿ ಇರೋದು. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಗಾಡಿ ಇದೆ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ, ಐಚರ್ ಗಾಡಿ, ಕಾಂದೋಳ್ ಪಣಜಿ ಅಂತೇಳಿ ಇದು ಗಾಡಿ ಇರೋದು, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಇದು. ನೋಡಿ, ಇಲ್ಲಿ ಒಳಗಡೆ ಒಂದಿಷ್ಟು ಗಾಡಿ ಇದಾವೆ, ಯಾವ ನೋಡೋಣ. ಆಲ್ಮೋಸ್ಟು ಪ್ರೈವೇಟು ಆ್ಯಂಡ್ ಗೌರ್ಮೆಂಟ್ ಎರಡು ಒಟ್ಟೆ ಟೈಮಲ್ಲಿ ಇರೋ ಗಾಡಿಗಳು ಬಸ್ ಸ್ಟ್ಯಾಂಡ್ ಇಲ್ಲೆಲ್ಲ ಪಣಜಿಯಲ್ಲಿ ಸಿಗೋದು. ಪಣಜಿ ಅದು Goa ಸ್ಟೇಟಲ್ಲಿ ಅದೇ ಥರನೇ, ಸಪ್ರೇಟಾಗಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಂತ ಏನಿಲ್ಲ. ನೋಡಿ, ಇಲ್ಲಿ ಒಂದಿಷ್ಟು ಗಾಡಿ ಇದಾವೆ. ಕಾಲಿಕಟ್ ಬೀಚ್ ಪಣಜಿ ಗಾಡಿ ನೋಡಿ, ಪಣಜಿ ಅದು ಅಲ್ಲಿ ಇಲ್ಲಿರೋದು. ಆಲ್ಮೋಸ್ಟ್ ಬೀಚಿಂದನೇ ಬರೋದು ನೋಡಿ ಎಲ್ಲ ಕಡೆನೂ ಪಾಯಿಂಟಿಂದ. ಆಮೇಲೆ ಇದು ನೋಡಿ, ಫಸ್ಟು Goa ಗಾಡಿ ಇದಲ್ಲ, ಅದೇ ಟೈಪ್ ಗಾಡಿದು ಇಲ್ಲಿರೋ ಗಾಡಿ. ಇದು ಕಾಲಿಕಟ್ಟು ಇಂದ ಬೀಚ್ ನೋಡಿ, ಇದನ್ನ ಸೇಮ್ ಗಾಡಿ ಅಲ್ಲಿ ಬಂದದು ನೋಡಿ. ಪಣಜಿ ಟು ಕಾಲಿಕಟ್ಟು ಬೀಚ್ ನೋಡಿ, ಸೇಮ್ ಮೂರು ಗಾಡಿನೂ ಇಂಥ ಪ್ರೈವೇಟ್ ಗಾಡಿ ಮೂರಕ್ಕೆ ಮೂರೂ ಬೀಚ್ಗೆ ಹೋಗ್ತಾವೆ ನೋಡಿ. ಇಲ್ಲಿರೋ ಗಾಡಿನೂ ಅದೇ ಆಲ್ಮೋಸ್ಟ್. ಅಲ್ಲಿ ಮಾಪ್ಸಾ ಪಣಜಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರ, ಮುಂದೆ ಕಾಣಿಸ್ತಾರ ಗಾಡಿ ಮಾಪ್ಸಾ ಪಣಜಿ. ಇಲ್ಲಿರೋ ಗಾಡಿ ನೋಡಿ, ಮಾಪ್ಸಾ ಪಣಜಿ ಎಕ್ಸ್ಪ್ರೆಸ್ ಗಾಡಿ ನೋಡಿ, ಇದು ಕಾಣಿಸ್ತಾ ಇರೋದು ಮಾಪ್ಸಾ ಪಣಜಿ ಎಕ್ಸ್ಪ್ರೆಸ್ಸು. ಪಕ್ಕದಲ್ಲಿ ಇರೋದು ಇದು ಎಕ್ಸ್ಪ್ರೆಸ್ ಮಾಪ್ಸಾ ಪಣಜಿನೇ ಇಲ್ಲಿ ಕಾಣಿಸ್ತಾ ಇರೋದು ಪ್ರೈವೇಟ್ ಗಾಡಿ ಆಲ್ಮೋಸ್ಟ್ ಗಾಡಿ. ಈಗ ಇದನ್ನು ಮಾಪ್ಸಾ ಪಣಜಿನೇ. ಮಾಪ್ಸಾ ಪಣಜಿ ಮಾಪ್ಸಾ ಪಣಜಿ ತುಂಬ ಗಾಡಿ ಇದಾವೆ. ಮತ್ತು ಇಷ್ಟು ಇವು ಪ್ರೈವೇಟ್ ಸಾಲದ ಅಂತ ಮತ್ತು ಗೌರ್ಮೆಂಟ್ ಗಾಡಿನೂ ಮಾಪ್ಸಾ ಪಣಜಿನೂ ಸಾಕಷ್ಟು ಗಾಡಿಗಳಿದಾವೆ ಅವರು ಕದಂಬ ಟ್ರಾನ್ಸ್ಪೋರ್ಟಿಂದ. ನೋಡಿ, ಇಲ್ಲೇ ಒಂದಿಷ್ಟು ಇದೆ ನೋಡಿ, ಮಾಪ್ಸಾ ಪಣಜಿ ಇದನ್ನು ಸೇಮ್ ರೂಟಲ್ಲಿ ಆಲ್ಮೋಸ್ಟ್ ಗಾಡಿ ಆಪ್ರೇಟ್ ಆಗ್ತದೆ ಇಲ್ಲೆಲ್ಲ ಇರೋದು. ಇದೆಲ್ಲ ಈ ಕಡೆ ಬಂದ್ಬಿಟ್ಟು ಪಣಜಿ ಸಿಟಿ ಗಾಡಿಗಳು, ಅಂದರೆ ನಮ್ಮದು ಮೆಜೆಸ್ಟಿಕಲ್ಲಿ BMTC ಯಾವ ಥರ ಇದೆ ಬಸ್ ಸ್ಟ್ಯಾಂಡ್ ಪಕ್ಕನೇ, ಅದೇ ಥರನೇ ಅವ್ರದ್ದು ಈ ಕಡೆ ಒಂದು ಫುಲ್ಲು ಎಲೆಕ್ಟ್ರಿಕಲ್ ಬಸ್ಸೇ ಸಿಟಿ ಬಸ್ಗಳು ಮುಂದೆ ಇದೆ. ಅದೊಂಥರ ಡಿಫ್ರೆಂಟ್ ಥರ ಬಸ್ ಸ್ಟ್ಯಾಂಡ್ ಇದೆ. ನೋಡೋಣ ಇಲ್ಲಿ ಒಳಗಡೆ ನೋಡಿ, ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಪ್ರೈವೇಟ್ ಗಾಡಿ ಬಂದ್ಬಿಟ್ಟು ಇದು ಸ್ಯಾಂಕಲಿಮ್ ಟು ಮಾರ್ಗಾವ್ ನೋಡಿ. ನೋಡಿ ಪಣಜಿ ರಾಬಿನ್ ನೋಡಿ, ಇಲ್ಲಿ ಸಿಟಿ ಗಾಡಿ ಅಂತ ಹೇಳಿದಲ್ಲ, ಅದೇ ಥರ ಗಾಡಿ ಇಲ್ಲಿ ಹೋಗ್ತಾರೆ ನೋಡಿ. ಬೀಚ್ ಆಲ್ಮೋಸ್ಟ್ ಬೀಚಿಂದ ಆಪರೇಟ್ ಆಗೋದು ಗಾಡಿಗಳು. ಇಲ್ಲೊಂದು ಎಲೆಕ್ಟ್ರಿಕಲ್ ಗಾಡಿ ಬರ್ತಾ ಇದೆ, ಪಣಜಿ ಗಾಡಿ, ಅದನ್ನು ಪಣಜಿ ಮಾಪ್ಸ ನೋಡಿ ಇಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲಿ ಬರ್ತಾ ಇರೋದು.
ನೋಡಿ, ಪಣಜಿ ಮಾರ್ಕೆಟ್ ಇಲ್ಲಿ ಇದು ಪಣಜಿ ಮಾರ್ಕೆಟ್ ಗಾಡಿ ಇದು. ಪಣಜಿ ಮಾರ್ಕೆಟ್ ಸಿಟಿ ಗಾಡಿ ನೋಡಿ. ತುಂಬ ಇಲ್ಲಿ ಏನಿದಾವಲ್ಲ ಇಲ್ಲ, ಇವೆಲ್ಲ ನಮ್ದು ಸೇಮ್ ಮೆಜೆಸ್ಟಿಕಲ್ಲಿ BMTC bus stand ಯಾವ ಥರ ಪಾಯಿಂಟ್ಗಳಿದಾವೆ ಅದೇ ಥರ ಪಾಯಿಂಟ್ಗಳು ಇಲ್ಲಿರೋದು. ಈ ಕಡೆ ಎರಡು ಬಸ್ಸು, ಇಲ್ಲೊಂದು ಎರಡು ಬಸ್ಸು, ಅಲ್ಲಿ ಆ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಪಾಯಿಂಟ್ ಥರ ಮಾಡಿದ್ದಾರೆ. ಏರಿಯಾ ವೈಸ್ ಬಸ್ಗಳು ಮೂವ್ ಆಗ್ತಾ ಇದಾವೆ. ಇದು ವೈಟು ರೂಟ್ ನಂಬರು ಇಲ್ಲಿರೋದು ವೈಟು. ಆಮೇಲೆ ಇಲ್ಲಿ ನಮ್ಮ ಕರ್ನಾಟಕ ಗಾಡಿಗಳು ಅದಾವ, ಅವು ಆ ಕಡೆ ಅದಾವ, ನೋಡೋಣ ಎಲ್ಲಿ ಅಂತೇಳಿ. ಫಸ್ಟ್ ಇರೋದಂತ ಎರಡು ಮುಂದೆ
Old potato bridge.
ನೋಡಿ, ಓಲ್ಡು ಬಟಾಟ ಬ್ರಿಡ್ಜ್ಗಿಂದ ಪಣಜಿ ಬಸ್ ಸ್ಟ್ಯಾಂಡ್ ನೋಡಿ, ಇಲ್ಲಿ ಕಾಣಿಸ್ತಾರ ಗಾಡಿ. ಅದು ಬಟಾಟ bridge market, Panaji bus stand. Friends ನೋಡಿ, ಇಲ್ಲಿ ಕಾಣೋದು ಪಣಜಿ ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಟಿಪ್ಪ ಗಾಡಿ ಇದು, ಟಾಟಾ IMX body build ಗಾಡಿ. ಪಣಜಿ, ಹೋಂಡಾ, ರಾಮನಗರ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಹುಬ್ಬಳ್ಳಿ ಫಸ್ಟ್ ಟಿಪ್ಪ BS6 ಗಾಡಿ ನೋಡಿ, IMX body build ಗಾಡಿ, ಟಾಟಾ ಗಾಡಿ 1618C ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಒಂದು ಇದೊಂದು ಕದಂಬ ಟ್ರಾನ್ಸ್ಪೋರ್ಟ್ ಲಾಂಗ್ ರೂಟ್ ಗಾಡಿ ಇದೆ ಇದು. ಪಣಜಿ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ, ಪಣಜಿ ಕಲಬುರಗಿ ಗಾಡಿ ಇಲ್ಲಿರೋದು. ಪಣಜಿ ಕಲಬುರಗಿ, ಪಣಜಿ ವಾಸ್ಕೋ, ಮಡ್ಗಾಂವ್, ಇಲ್ಲ ಮಡ್ಗಾಂವ್ ಹೋಗಲ್ಲ ಸಾರಿ, ಪಣಜಿ ವಾಸ್ಕೋ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಗಾಣಗಾಪುರ್, ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ ಗಾಡಿ. ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ, ಪಣಜಿ ಕಲಬುರಗಿ ಗಾಡಿ ಇಲ್ಲಿರೋ ಗಾಡಿ, ಲಾಂಗ್ ರೂಟ್ ಗಾಡಿ ನೋಡಿ ಅದು. ಅದೇ ಈ ಕಡೆ ಮತ್ತೆ ಇಲ್ಲೊಂದು ಕಾಣಿಸ್ತದೆ, ಇದು MSRTC ಗಾಡಿ ಇದು. ಈ ದೊಡ್ಡ ಬೋರ್ಡಲ್ಲಿ ನಿಲ್ಸಿದ್ದಾರೆ ಫ್ರೆಂಡ್ಸ್ ಗಾಡಿ ಇದು. ಪಣಜಿ ಸೊಲ್ಲಾಪುರ ಗಾಡಿ ಅಂತ ಹೇಳಿದರು, ನೋಡೋಣ. ಮುಂಬೈ ಗಾಡಿ ಫ್ರೆಂಡ್ಸ್, ಪಣಜಿ ಮುಂಬೈ ಗಾಡಿ ನೋಡಿ ಇಲ್ಲಿ ಫ್ರೆಂಡ್ಸ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಪಣಜಿ ಸಾವಂತವಾಡಿ ನೋಡಿ ಇದು ಗಾಡಿ, MSRTC ಗಾಡಿ ಇದು. ಪಣಜಿ ಸಾವಂತವಾಡಿ ಟಾಟಾ ಗಾಡಿ ನೋಡಿ. ಟಾಟಾ ಅಲ್ಲ ಫ್ರೆಂಡ್ಸ್, ಇದು ಗಾಡಿ ಬಂದ್ಬಿಟ್ಟು ಐಚರ್ ಗಾಡಿ ಅದು. ಇದು ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಇದು. ಇದನ್ನು ಪಣಜಿ ಟು ಸಾವಂತವಾಡಿ ನೋಡಿ ಇದು ಇಲ್ಲಿರೋ ಗಾಡಿ ಪಣಜಿ ಟು ಸಾವಂತವಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಲ್ಪಾ ಪೋಂಡಾ ಪಣಜಿ ಗಾಡಿ ನೋಡಿ ಇದು.
ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ನೋಡಿ. ಇಲ್ಲೊಂದು ಗಾಡಿ ಇದು, ಇದು ಹುಬ್ಳಿ ಗಾಡಿನೇ, ಪಣಜಿ ಹುಬ್ಬಳ್ಳಿ ಗಾಡಿ. ಇದು ಹುಬ್ಳಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಬೋರ್ಡು ಸ್ವಲ್ಪ ನೋಡೋಣ ಇಲ್ಲಿ ಯಾವ್ದು ಅಂತ. ಇಲ್ಲಿ ಕಾಣಿಸ್ತದೆ ನೋಡಿ, ನೋಡಿ ಇಲ್ಲಿ ಕಾಣಿಸ್ತದೆ ಪಣಜಿ, ಪೋಂಡಾ, ರಾಮನಗರ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಇದು ಅಶೋಕ್ ಲೇಲ್ಯಾಂಡ್ ಗಾಡಿ, ಅಲ್ಲಿರೋದು ಟಾಟಾ ಗಾಡಿ ನೋಡಿ. ಇಲ್ಲಿ ಯಾವ್ದಾದ್ರು ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಇದನ್ನು ಸೇಮ್ ರೂಟಲ್ಲಿ ಹೋಗ್ತಾ ಇರೋದು. ಪಣಜಿ, ಪೋಂಡಾ, ರಾಮನಗರ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದು. ಇದು ಬಂದ್ಬಿಟ್ಟು ಇದನ್ನು ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ. ಇದು ಲೇಲ್ಯಾಂಡ್ ಗಾಡಿ, ಟಾಟಾ ಗಾಡಿ, ಇಲ್ಲಿರೋ ಗಾಡಿ ನೋಡಿ. ಆಮೇಲೆ ಇಲ್ಲಿ
5 1 5 2 ಎರಡು ಜೊತೆ. 3 4 2.
ನೋಡಿ ಸಿಟಿ ಗಾಡಿ ಹೋಗ್ತಾ ಇದೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಗಾಡಿ ಇದು. ಇದನ್ನು ಸಿಟಿ ಗಾಡಿನ, ಮಾಪ್ಸ ಗಾಡಿ. ಆಮೇಲೆ ಮತ್ತೊಂದು ಇದು MSRTC ಗಾಡಿ ಬರ್ತಾ ಇದೆ ಇಲ್ಲಿ. ಪುಣೆ ಟು ಪಣಜಿ ಗಾಡಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ MSRTC ಗಾಡಿ, ಪುಣೆ ಟು ಪಣಜಿ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಪುಣೆ, ಸಾತಾರ್, ಕರಡ, ಕೊಲ್ಹಾಪುರ್, ಪೋಂಡಾ, ಪಣಜಿ ಗಾಡಿ ನೋಡಿ ಇರ್ತಾರೆ. ಪುಣೆ ಟು ಪಣಜಿ ಗಾಡಿ. ನೆಕ್ಸ್ಟ್ ನೋಡಿ ಹುಬ್ಬಳ್ಳಿದು ಮತ್ತೊಂದು ಗಾಡಿ. ಟೋಟಲ್ 3 ಗಾಡಿ ನೋಡ್ತಾ ಇದ್ದೀವಿ ನಾವು ಹುಬ್ಳಿದು. ಇದನ್ನು ಹುಬ್ಳಿನ ಸೇಮ್ ರೂಟ್ ನೋಡಿ. ಹುಬ್ಬಳ್ಳಿ ಸಾರಿ ಪಣಜಿ, ಪೋಂಡಾ, ರಾಮನಗರ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಇದನ್ನು ಟೋಟಲ್ ಮೂರನೇ ಗಾಡಿ ಇದು ನೋಡ್ತಾ ಇರೋದು. ಆಮೇಲೆ ಇದಲ್ಲದೆ ಮತ್ತೆ ಒಂದು ಗಾಡಿ ರಾಜಹಂಸ ಗಾಡಿನೇ ಇದೆ ಹಿಂದೆ, ಅದನ್ನು ಸೇಮ್ ರೂಟಲ್ಲೇ ಬಂದಿರೋದು, ಅದು ಹುಬ್ಳಿ ಗಾಡಿನೇ ನೋಡಿ. ಇಲ್ಲಿ ಹೋಗ್ತಾರೆ ಬಿಡು ಸಾಯಂಕಾಲ ಟು ಮೆರೆಕಲ್ಲು ಸಿಟಿ ಗಾಡಿ ನೋಡಿ, ಇದು ಹೋಗ್ತಾರೆ ಗಾಡಿ ನೋಡಿ. ಹುಬ್ಳಿ ತಗಡಿಪ ಗಾಡಿ ಇಲ್ಲಿ ಬಂದಿರೋ, ಇಲ್ಲಿರೋ ಗಾಡಿ ರಾಜಹಂಸ ಗಾಡಿ. ಇದನ್ನು ಪಣಜಿ, ಧಾರವಾಡ, ಹುಬ್ಳಿ ಗಾಡಿ ನೋಡಿ ಇಲ್ಲಿ ಕಾಣ್ತಾ ಇರೋದು. ಪಣಜಿ, ಧಾರವಾಡ, ಹುಬ್ಳಿ ರಾಜಹಂಸ ಗಾಡಿ. ಇಲ್ಲಿರೋ ಗಾಡಿ ಸಿಂದಗಿ ಪಣಜಿ ಗಾಡಿ ನೋಡಿ ಇದು. ಸಿಂದಗಿ ಪಣಜಿ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ಪೋಂಡಾ, ಪಣಜಿ ಗಾಡಿ ನೋಡಿ ಇಲ್ಲಿ ಕಾಣೋದು. ಸಿಂದಗಿ ಡಿಪೋ, ವಿಜಯಪುರ ವಿಭಾಗ ಸಿಂದಗಿ ಡಿಪೋ ನೋಡಿ ಪಣಜಿ ಗಾಡಿ ಇದು ಇಲ್ಲಿ ಮುಂದೆ ಇರೋದು ನೋಡಿ. ಇಲ್ಲೆಲ್ಲ ಇವೆಲ್ಲ ಪಣಜಿ ಬಸ್ ನಿಲ್ದಾಣ ಪಕ್ಕದಲ್ಲೇ ನಿಲ್ಸಿರೋ ಗಾಡಿಗಳು ಹೊಸು. ಆಮೇಲೆ private, government, A to Z ಎಲ್ಲ ಇಲ್ಲೇ ಪಾರ್ಕಿಂಗ್ ಇದೆ ಗಾಡಿಗಳೆಲ್ಲ. ಫಸ್ಟ್ ನೋಡಿ ಇಲ್ಲೊಂದು ಗಾಡಿ ಸಿಂದಗಿ ಗಾಡಿ ಇರೋದು, ಪಣಜಿ ಸಿಂದಗಿ ಗಾಡಿ ಇದು. ಪಣಜಿ, ಪೋಂಡಾ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ ಗಾಡಿ ನೋಡಿ. BS4 ಗಾಡಿ. ಅಲ್ಲಿರೋ ಗಾಡಿ BS6 ಗಾಡಿ, ಇದು BS4 ಗಾಡಿ ನೋಡಿ. ವಿಜಯಪುರ ವಿಭಾಗ ಸಿಂದಗಿ ಡಿಪೋ ಗಾಡಿ, BS4 ಗಾಡಿ ಇದು. ನೆಕ್ಸ್ಟ್ ನೋಡಿ ಇಲ್ಲೊಂದು BS6 ಗಾಡಿ ಇದೆ, ಐಚರ್ ಗಾಡಿ BS6 ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ. ಇದನ್ನು ಬೋರ್ಡ್ ತೆಗೆದಿದ್ದಾನೆ. ಇಲ್ಲೇ ವಾಸ್ಕೋ ಇಲ್ಲಿರ್ತಾ, ವಾಸ್ಕೋ ಇರುತ್ತೆ, ವಾಸ್ಕೋ ಇಲ್ಲ ಮಡ್ಗಾವ್ ಇರುತ್ತೆ, ಇಲ್ಲ ಮಾಪ್ಸ ಗಾಡಿ. ಆಮೇಲೆ ಇಲ್ಲೊಂದು ಗಾಡಿ ಬರ್ತದೆ ನೋಡಿ, ಹೋಂಡಾ ಸರಿ.
ಪಣಜಿ ಮರ ಇಲ್ಲಿ ಹೋಗ್ತಾರೆ ಗಾಡಿ. ನೋಡಿ, ಇಲ್ಲಿಗೆ ಹೋಗ್ತಾರೆ ಪಣಜಿ ಟು ಮಾಪ್ಸಾ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಪಣಜಿ ಟು ಮಾಪ್ಸಾ. ಆಮೇಲೆ ಇದು ಸಿಟಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ G2 ಅಂತೇಳಿ ರೂಟ್ ನಂಬರ್. ಖಾಲಿ ಗಾಡಿ, ಒಂದಿಬ್ಬರು ಮೂವರು ಅದಾರೆ ಅಷ್ಟೇ. ಇಲ್ಲಿ ಪಣಜಿ ಟು ಮಾಪ್ಸಾ ಗಾಡಿ ಇದು ಹೋಗ್ತಾರೆ, ಪ್ರೈವೇಟ್ ಗಾಡಿ ನೋಡಿ ಫ್ರೆಂಡ್ಸ್. ಈಗ ಎಷ್ಟು ಗಾಡಿ ಕಾಣಿಸ್ತದ ಫ್ರೆಂಡ್ಸ್ ನೋಡಿ. ಇಲ್ಲಿ ನಾವು ಪುಣೆ ಪಣಜಿ ಗಾಡಿ, ಪಣಜಿ ಟು ಪುಣೆ ಗಾಡಿ ನೋಡಿ ಇಲ್ಲಿ ಬಂದರೆ ಗಾಡಿದು ವಯ ಕೊಲ್ಲಾಪುರ್, ಸಾತಾರ, ಕನ್ನಡ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಪಣಜಿ ಟು ಕಲಬುರಗಿ ಗಾಡಿ ಇಲ್ಲಿರೋದು. ಪಣಜಿ ಟು ಕಲಬುರಗಿ ವಯ ಗಣಗಾಪುರ್, ಸಿಂದಗಿ, ವಿಜಯಪುರ, ಬೆಳಗಾವಿ, ವಾಸ್ಕೋ ಗಾಡಿ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಪಣಜಿ ಹುಬ್ಳಿ ಗಾಡಿ ನೋಡಿ, ಬಂದ ಪಾಂಡಿ ಹಾಕಿದ್ದಾರೆ ಇವಾಗ ಪೋಂಡಾ, ರಾಮನಗರ, ಧಾರವಾಡ ಗಾಡಿ. ಅದಾಗಿ ಇಂಟ್ರೆಸ್ಟಿಂಗ್ ಒಂದು ಮಡ್ಗಾಂವ್ ಹೈದ್ರಾಬಾದ್ ಗಾಡಿ ನೋಡಿ ಈಗ ಬಂದಿರೋ ಗಾಡಿ. ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಮಡ್ಗಾಂವ್ ಹೈದ್ರಾಬಾದ್ ಗಾಡಿ. ಮಡ್ಗಾಂವ್, ಮಾಪ್ಸಾ, ಬೆಳಗಾವಿ, ವಿಜಯಪುರ, ಹೈದ್ರಾಬಾದ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಟಾಟಾ ಗಾಡಿ BS6 ಗಾಡಿ ನೋಡಿ ಇದು. ಮಡ್ಗಾಂವ್ ಹೈದ್ರಾಬಾದ್ ಗಾಡಿ, ಕದಂಬ ಟ್ರಾನ್ಸ್ಪೋರ್ಟ್. ಪಕ್ಕದಲ್ಲಿ ಒಂದೊಂದು ಡೊಮಿನಿಮೋ ಏರ್ಪೋರ್ಟ್ ಗಾಡಿ ನೋಡಿ, ಏರ್ಪೋರ್ಟ್ ಟು ಪಣಜಿ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು. ಆ ಕಡೆ ಇದಲ್ಲ ಏರ್ಪೋರ್ಟ್ ಟು ಪಣಜಿ ಗಾಡಿ ನೋಡಿ, AC ಗಾಡಿ ಆ ಕಡೆ ಕಾಣಿಸ್ತಾ ಇರೋದು ಅಲ್ಲಿರೋದು. ಫ್ರೆಂಡ್ಸ್ ನೋಡಿ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಹಾನಗಲ್ ಪಣಜಿ ಗಾಡಿ ಇದು. ಇಲ್ಲೇ ಹಾಲ್ಟಿಂಗ್ ಆಗಿ ನಾಳೆ ಬೆಳಗ್ಗೆ ಹೋಗುತ್ತಂತ. ಸಿರಸಿ ಅಂಬಾರಿ ಅಂತೇಳಿ ಇರೋದು. ಇದೇನು 1625 ಗಾಡಿ, ರಣಧೀರ್ ಗಾಡಿ ಏನಿತ್ತಲ್ಲ 1624 ಗಾಡಿ, ಅದರ ನೆಕ್ಸ್ಟ್ ಗಾಡಿನೇ ಇದು. ಸಿರ್ಸಿ ಡಿಪೋ ಗಾಡಿನೇ. ಹಾನಗಲ್, ಸಿರ್ಸಿ, ಅಂಕೋಲಾ, ಕಾರವಾರ, ಮಡ್ಗಾಂವ್, ಪಣಜಿ ಗಾಡಿ ನೋಡಿ. BS4 ಗಾಡಿ ಇದು. ಉತ್ತರ ಕನ್ನಡ ವಿಭಾಗ ಸಿರ್ಸಿ ಡಿಪೋ ಗಾಡಿ ನೋಡಿ, ಹಾನಗಲ್ ಪಣಜಿ ಗಾಡಿ ನೋಡಿ. ಇಲ್ಲಿ ಎಲೆಕ್ಟ್ರಿಕ್ ಪಣಜಿ ಮರ್ಗಾಂವ್ ಎಲೆಕ್ಟ್ರಿಕಲ್ ಗಾಡಿ ನೋಡಿ. ಇಲ್ಲೊಂದು ಹೊಸ ಗಾಡಿ ಬಂದಿದೆ ಜಸ್ಟ್ ಈಗ, ಇನ್ನು ಪಾಯಿಂಟ್ಗೆ ಹಾಕಿಲ್ಲ ಗಾಡಿ. BS6 ಗಾಡಿನೇ ಎಲೆಕ್ಟ್ರಿಕಲ್ ಗಾಡಿಗಳೆಲ್ಲ ಬಂದಿದ್ದಾವೆ ನೋಡ್ತಾ ಇಲ್ಲಿ. ಪೋಂಡಾ ಪಣಜಿ ಓಲ್ಡ್ Goa ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಪ್ರೈವೇಟ್ ಗಾಡಿ ಇದು, ಓಲ್ಡ್ Goa, ಪೋಂಡಾ ಪಣಜಿ. ಇಲ್ಲಿನೂ ಓಲ್ಡ್ ಗೋವಾನೇ ಇದನ್ನು. ಮಾರ್ಗೋ ಪೋಂಡಾ ಪಣಜಿ ಗಾಡಿ, ಓಲ್ಡ್ Goa ಪ್ರೈವೇಟ್ ಗಾಡಿ ಎಲ್ಲ ಓಡೋದು ಅದೇ ಥರ ನೋಡಿ. ಅಲ್ಲಿದೆ ನೋಡಿ ಆಲ್ರೆಡಿ. ಈ ಕಡೆ ನೋಡಿ ವಾಸ್ಕೋ ಪಣಜಿ, ವಾಸ್ಕೋ ಒಬಲಿಯಂ ಪಣಜಿ ಗಾಡಿ ನೋಡಿ, ಇಲ್ಲೇ ಕಾಣಿಸ್ತಾ ಇರೋದು ವಾಸ್ಕೋ ಪಣಜಿ ಇಲ್ಲಿರೋದು ನೋಡಿ. ಇದನ್ನು ಸೇಮ್ ರೂಟನೇ, ವಾಸ್ಕೋ ಪಣಜಿ ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ. ಮಾರ್ಗೋ ಮಡ್ಗಾವ್ ಪಣಜಿ ಗಾಡಿ, ಸಾರಿ ಮಡ್ಗಾವ್ ಪಣಜಿ ಗಾಡಿ ನೋಡಿ, ಇದಾಗಿದೆ ಮಡ್ಗಾವ್ ಪಣಜಿ. ನೆಕ್ಸ್ಟ್ ಇಲ್ಲೊಂದು ಮಾರ್ಗೋ ಪಣಜಿ ಗಾಡಿ. ಇದು ಬಂದ್ಬಿಟ್ಟು ಅಲ್ಟ್ರಾ ಡಿಲಕ್ಸ್ ಗಾಡಿ ಫಸ್ಟು. ಇವಾಗ ಗಾಡಿ ಹಳೇದಾಯ್ತು ಅಂತ ಹೇಳ್ಕೇಸಿ ಅದಕ್ಕೆ ನಾರ್ಮಲ್ ಪೇಂಟ್ ಹೊಡೆದು ಕೇಸಿ ಮಾಮೂಲಿ ಗಾಡಿಯಾಗಿ ಓಡಿಸ್ತಾರೆ ಅದು ಗಾಡಿ. ಇಲ್ಲಿರೋದು ಮಾರ್ಗೋ ಪಣಜಿ ಗಾಡಿ ನೋಡಿ ಇದನ್ನು. ಇಲ್ಲೊಂದು ರಾಜಹಂಸ ಗಾಡಿ ಬರ್ತಾ ಇದೆ ಜಸ್ಟ್ ಇವಾಗ. ಫಸ್ಟ್ ನೋಡಿ, ಇಲ್ಲೇ ರಾಜಹಂಸ ಗಾಡಿ ಬಂದಿದೆ, ಬೆಳಗಾವಿ ಡಿಪೋ ಗಾಡಿ ಇದು, ಬೆಳಗಾವಿ ಪಣಜಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಪ್ರಾಣಿಗಳ ಮೇಲೆ ಕರುಣೆ ತೋರಿಸಿ ನೋಡಿ. ಇಲ್ಲಿ ಪಣಜಿ ಚೋರ್ಲಾ ಬೆಳಗಾವಿ ಗಾಡಿ ನೋಡಿ, ರಾಜಹಂಸ ಗಾಡಿ 2+39+2 ಗಾಡಿ. ಬೆಳಗಾವಿ ವಿಭಾಗ, ಬೆಳಗಾವಿ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು, ಬೆಳಗಾವಿ ಫಸ್ಟ್ ಡಿಪೋ ರಾಜಹಂಸ ಗಾಡಿ, ಪಣಜಿ ಚೋರ್ಲಾ ಬೆಳಗಾವಿ. ಫ್ರೆಂಡ್ಸ್ ನೋಡಿ, ಅಮೋಘ ವರ್ಷ ಗಾಡಿ ಇದು, ಪಣಜಿ ಟು ಕಲಬುರಗಿ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಇವಾಗ ಪಾಯಿಂಟ್ ಹಾಕ್ತಾನೆ, ಟೈಮ್ ಆಗಿದೆ ಇವಾಗ ಹೋಗೋದು ಗಾಡಿ. ನೋಡಿ, ಪಣಜಿ ಬೆಳಗಾವಿ ಬಾಗಲಕೋಟೆ ಮುದ್ದೇಬಿಹಾಳ್ ಕಲಬುರಗಿ ಗಾಡಿ ನೋಡಿ, ಅಮೋಘ ವರ್ಷ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು ಜಸ್ಟ್ ಈಗ ಬಂದಿರೋದು. ಈಗ ಒಂದು 7 ಗಂಟೆ ಪಾಯಿಂಟ್ ಇರೋದು ಇದು. ಪಾಯಿಂಟ್ ಹಾಕ್ತಾನೆ, ಇನ್ನೂ ಪಾಯಿಂಟ್ ಹಾಕಿಲ್ಲ ಗಾಡಿ, ಈಗ ಪಾಯಿಂಟ್ ಹಾಕ್ತಾನೆ. ಪಣಜಿ ಬೆಳಗಾವಿ ಬಾಗಲಕೋಟೆ ಮುದ್ದೇಬಿಹಾಳ್ ಕಲಬುರಗಿ ಗಾಡಿ ನೋಡಿ, ಅಮೋಘ ವರ್ಷ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇಲ್ಲಿ ಹಾಕ್ತಾರೆ ರಾಜಹಂಸ ಗಾಡಿ, ಹುಬ್ಳಿ ಗಾಡಿ ನೋಡಿ ಇದು. ಇವಾಗ ಪಾಯಿಂಟ್ ಹಾಕ್ತಾರೆ, ಅದು ಪಾಯಿಂಟ್ ಇಷ್ಟದ ಗಾಡಿ ಸೈಡಲ್ಲಿ ಇತ್ತು ಗಾಡಿ, ಈಗ ಪಾಯಿಂಟ್ ಹಾಕ್ತಾರೆ. ಪಣಜಿ ಹುಬ್ಳಿ ಗಾಡಿ. ಅಲ್ಲಿರೋ ಗಾಡಿ ಒಂದು ಗಾಡಿ ಅದನ್ನು ಹುಬ್ಳಿ ಗಾಡಿನೇ, ಅದನ್ನಾದರೂ ನಾರ್ಮಲ್ ಗಾಡಿ, ಇದು ರಾಜಹಂಸ ಗಾಡಿ.